ಹಾಂ, ನಿಮ್ಮ ಪರಿಚಯ ಮಾಡಿಕೊಡಿ.
ನಮ್ಮ ಕೊಡಗು ಡಿಸ್ಟಿಕ್ಕು, ಕೊಡ್ಲಿಪೇಟೆ ಕೊಡ್ಲಿಪೇಟೆ ಹತ್ರ ಚಿಕ್ಕಪಂಡಾರ ಅಂತ.
ಹಾಂ ಹೇಳ್ರಣ್ಣ, ಎಷ್ಟು ತೊಗೊಂಡ್ರಿ ಅಣ್ಣ?
ನಾವು ಇಪ್ಪತ್ತು ತಂದಿದ್ವಿ.
ಹಾಂ ರೀ, ಚಲೋ ಅದಾವ್ರಿ ಎಲ್ಲ.
ಹಾಂ ಹಾಂ ಎಲ್ಲ ಚೆನ್ನಾಗಿದೆ.
ಇದು ಬ್ರೀಡರ್ ನಿಮ್ದೇ ರೀ?
ಹಾಂ, ನಮ್ಮ
ಹಾಂ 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 ಆಡಲ್ಲ ಇವಾಗ. ಹಾಂ ರೈಟ್, ಇದೇ ರೀ ಬ್ರೀಡರ್. ಆಮೇಲೆ ಮತ್ತೆ ಇದ್ರ ಜೊತೆಗೆ ಏನು ಕೊಟ್ರಿ ಸರ್?
ತೊಗರಿ ಒಟ್ಟು ಕೊಟ್ಟಿದ್ದಾರೆ.
ತೊಗರಿ ಒಟ್ಟು ಫ್ರೀ ಕೊಟ್ರು.
ಹಾಂ,
ಆಮೇಲೆ transport one one side one side free ಕೊಟ್ಟಿದ್ದಾರೆ.
half sir. ಹಾಂ ಸರ್.
ಹಾಂ, ಇವೆಲ್ಲ ಆಡಿದವು.
ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ಉಡುಪಿ ಜಿಲ್ಲೆ ರೈತರು ಏನಂತಂದರೆ ಉಸ್ಮಾನಿಬಾದ್ ಮೇಕೆಗಳು ಖರೀದಿಸಿದ್ದಾರೆ, ಅದ್ರ ಜೊತೆ ಬ್ರೀಡರ್ ತೊಗೊಂಡಿದ್ದಾರೆ, ಒಳ್ಳೆ ಕ್ವಾಲಿಟಿ ಬ್ರೀಡರ್ ತೊಗೊಂಡಿದ್ದಾರೆ. ಸೊ ನೀವು ಯಾವುದೇ ಲೋಕಲ್ ತಳಿ meke sakanike ಮಾಡಬೇಕಾಗಿತ್ತು ಅಂದರೆ ಬ್ರೀಡರ್ ಇಂಪಾರ್ಟೆಂಟು. ಸೊ ಹಂಗಾಗಿ ಬ್ರೀಡರ್ ಇದ್ದರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಟೋಟಲ್ ಇಪ್ಪತ್ತು ತೊಗೊಂಡಿದ್ದಾರಂತೆ. ಅವರೇ ನೇರವಾಗಿ ಫಾರ್ಮಿಗೆ ಬಂದು ನೋಡಿ ಅವರೇ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಂದರೆ ಆ ಪ್ರೆಗ್ನೆನ್ಸಿ ಅನ್ನೋ ವಿಚಾರದಲ್ಲಿ ಯಾವ ಥರ ಇದೆ, ರೋಗ ಬಾಧೆ ಯಾವ ಥರ ಇದೆ, ಏನಾದ್ರು ಸಿಮ್ಟಮ್ಸ್ ಇದೆಯಾ, ಅಥವಾ ಪ್ರೆಗ್ನೆನ್ಸಿ ಹೇಳಿ ಬೇರೆ ಕೊಡ್ತಾ ಇದ್ದಾರಾ, ಎಲ್ಲನೂ ನೋಡಿ ಅವರೇ ಏನಂತಂದರೆ ಯುವ ರೈತರು ಎಲ್ಲನೂ ಚೆಕ್ ಮಾಡಿಕೊಂಡು ಆಮೇಲೆ ಅವರು ಉಡುಪಿ ಜಿಲ್ಲೆಯವರು ಅಂತ ಕೇಳಿ ಭಾಳ ಖುಷಿ ಅನ್ಸಿತ್ತು ನನಗೆ. ಆ ಕಡೆ ಇಲ್ಲಿ ತನಕ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ ಉಡುಪಿ ಜಿಲ್ಲೆಗೆ. ಸೊ ಹಂಗಾಗಿ ಏನಂತಂದರೆ ಬೇರೆ ಬೇರೆ ಜಿಲ್ಲೆಯವರೆಲ್ಲನೂ ಬಂದಿದ್ದಾರೆ, ಉಡುಪಿ ಜಿಲ್ಲೆಯವ್ರು ಬಂದು ತೊಗೊಂಡು ಹೋಗ್ತಾ ಇದ್ದಾರೆ ಅಂದರೆ ಖುಷಿ ಅನಿಸಿತ್ತು. ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ಸಾಕಾಣಿಕೆ ಮಾಡೋರು ಇದ್ದಾರೆ ಫಾರ್ಮರ್ಸ್ ಎಲ್ಲ. ಸೊ ರೈತರಿಗೆ ಏನಂತಂದರೆ ಕೃಷಿ ಜೊತೆಗೆ ಪರ್ಯಾಯವಾಗಿ ಅಂದರೆ ಉಪಕಸುಬು ಏನಂತಂದರೆ ಸೊ meke sakanike ಉತ್ತಮ ಲಾಭದಾಯಕ ಅಂತ ಅನ್ಕೋಬೋದು. ಸೊ ಹಂಗಾಗಿ ಈಗ ಏನಂತಂದರೆ ಭಾಳಷ್ಟು ಜನ ಎಲ್ಲ ಟ್ರೆಂಡಿಂಗಲ್ಲಿ ಸಾಕ್ತಾ ಇದ್ದಾರೆ. ಸೆಕೆಂಡ್ ಪ್ರೆಗ್ನೆನ್ಸಿ ಆಗಿರ್ಬೋದು, ಥರ್ಡ್ ಪ್ರೆಗ್ನೆನ್ಸಿ ಆಗಿರ್ಬೋದು, ಫಸ್ಟ್ ಪ್ರೆಗ್ನೆನ್ಸಿ ಆಗಿರ್ಬೋದು. ಸೊ ಸ್ಟಾರ್ಟಿಂಗ್ ಏನಂತಂದರೆ ಹನ್ನೆರಡು ಸಾವಿರ ರೂಪಾಯಿಂದ ನಿಮ್ಗೆ ಕೊಡ್ತಾ ಇದ್ದಾರೆ. ಫಸ್ಟ್ ಪ್ರೆಗ್ನೆನ್ಸಿ ಬೇಕಂದ್ರೆ ಫಸ್ಟ್ ಪ್ರೆಗ್ನೆನ್ಸಿ, ಸೆಕೆಂಡ್ ಬೇಕಂದ್ರೆ ಸೆಕೆಂಡು. ಸೊ ಅದಕ್ಕೆ ಬೇರೆ ರೇಟ್ ಇರುತ್ತೆ, ತರ್ಡ್ ಬೇಕಾ ತರ್ಡಕ್ಕೆ. ಸೊ ನೀವು ಯಾವ ಥರ ಕ್ವಾಲಿಟಿ ಯಾವ ಥರ ತೊಗೊತೀರೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಆಮೇಲೆ ಒನ್ ಸೈಡ್ ಟ್ರಾನ್ಸ್ಪೋರ್ಟ್ ಫ್ರೀ ಕೊಟ್ಟಿದ್ದಾರೆ ಅಂತ ನೋಡಿ. ಅವ್ರು ಹಲ್ಲಿಗಿಲ್ಲೆಲ್ಲ ಚೆಕ್ ಮಾಡ್ತಾ ಇದ್ದಾರೆ, ಅವರೇ ಖುದ್ದಾಗಿ ಚೆಕ್ ಮಾಡ್ತಾ ಇದ್ದಾರೆ ಎಷ್ಟು ಹಲ್ಲಿಂದಿದೆ, ಯಾವ ಥರ ಇದೆ, ಏನು ಫಸ್ಟ್ ಪ್ರೆಗ್ನೆನ್ಸಿ ಕರೆಕ್ಟ್ ಇದೆ ಇಲ್ಲ, ಸೆಕೆಂಡ್ ಪ್ರೆಗ್ನೆನ್ಸಿ ಕರೆಕ್ಟ್ ಇದೆ ಇಲ್ಲ, ಥರ್ಡ್ ಪ್ರೆಗ್ನೆನ್ಸಿ ಕರೆಕ್ಟ್ ಇದೆ ಇಲ್ಲ. ಸೊ ನಮ್ಮ ರೈತ ಬಾಂಧವ್ರಿಗೆ ಹೇಳೋದಷ್ಟೇ, ನೀವು ದುಡ್ಡು ಕೊಡ್ತಾ ಇದ್ದೀರಲ್ವಾ, ಅದು ದುಡ್ಡು ಕೊಟ್ಟ ಮೇಲೆ ನೀವು ಯಾವ ಥರ ತೊಗೋಬೇಕು ಮರಿಗಳು, ಯಾವ ಕ್ವಾಲಿಟಿಯಲ್ಲಿ ತೊಗೋಬೇಕು, ಯಾವ ಪ್ರೆಗ್ನೆನ್ಸಿ ಅಂತ ಅವ್ರು ಏನೋ ಹೇಳ್ತಾರೆ ಮಾರ್ಕೆಟ್ಗೋಸ್ಕರ, ಬಟ್ ನಾವು ತಿಳ್ಕೊಂಡು ತೊಗೊಳೋದು ಇಂಪಾರ್ಟೆಂಟು. ಸೊ ನಮ್ಮ ರೈತ ಬಾಂಧವ್ರಿಗೆ ಅದನ್ನೇ ಹೇಳ್ತೀನಿ ನಾನು, ನೀವು ದುಡ್ಡು ಕೊಡ್ತಾ ಇದ್ದೀರಾ ಒಂದು ರೂಪಾಯಿ ಅಂದರೆ ಅದಕ್ಕೆ ಮೌಲ್ಯ ಇದೆ. ಸೊ ಹಂಗಾಗಿ ಏನಂತಂದರೆ ಟ್ರಾನ್ಸ್ಪೋರ್ಟ್ನು ಫ್ರೀ ಕೊಡ್ತಾ ಇದ್ದಾರೆ, ತೊಗರಿ ಒಟ್ಟು ಕೊಡ್ತಾ ಇದ್ದಾರೆ. ಸೊ ಎಲ್ಲನೂ ಹೈಜೆನಿಕ್ ಆಗಿ ಇದು ಮಾಡ್ತಾ ಇದ್ದಾರೆ. ಆಮೇಲೆ ಕಿಡ್ಸ್ ಬೇಕು ಅಂದರೆ ಕಿಡ್ಸು ಸಿಗುತ್ತೆ, ಅಂದರೆ ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಇರುವಂಥ ಮೇಕೆಗಳು ಬೇಕು ಸರ್ ನಮಗೆ ಅಂದ್ರೂ ಸಿಗುತ್ತೆ. ಸೊ ಪ್ರಾಬಬ್ಲಿ ಉಸ್ಮಾನಿಬಾದ್ ಮೇಕೆ ಅಂದರೆ ಎರಡರಿಂದ ಮೂರು ಮರಿ ಹಾಕೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಅವ್ರೇನಂತಂದರೆ ಟ್ರಾನ್ಸ್ಪೋರ್ಟ್ ಉಚಿತ ಕೊಟ್ಟ ಮೇಲೆ ನೋಡಿ ಗಾಡಿಯಲ್ಲೆಲ್ಲ ಅವರೇ ಹಾಕ್ಕೊಂಡು ಅವರೇ ತೊಗೊಂಡೋಗಿ ಕರ್ನಾಟಕದಲ್ಲಿ ನೀವು ಯಾವುದೇ ಜಿಲ್ಲೆಯಲ್ಲಿದ್ದರೂ ಅಲ್ಲಿವರೆಗೆ ಕೊಡ್ತಾ ಇದ್ದಾರೆ. ಸೊ ಆಮೇಲೆ ಉಡುಪಿಯಿಂದ ಮಾಡಿದ್ದಾರೆ ಅಂದರೆ ಇನ್ನೂ ಮತ್ತೆ ಖುಷಿಯಾಗಿದೆ ನನಗೆ. ಮತ್ತೆ ಒಂದು ಸರಿ ಅದೇ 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 ಹೇಳ್ತಾ ಇದ್ದೀನಿ ನಿಮಗೆ, ಉಡುಪಿ ಜಿಲ್ಲೆಯವ್ರದ್ದು ಇಲ್ಲಿವರೆಗೂ ಆದರೂ ತೊಗೊಂಡಿದ್ದಾರೆ ಅಂತೇಳಿ ನಾನು ವೀಡಿಯೋನ ಮಾಡಿಲ್ಲ, ಬಟ್ ತುಂಬ ಖುಷಿ ಅನಿಸುತ್ತೆ ಉಡುಪಿ ಜಿಲ್ಲೆಯವ್ರನ್ನ ತೊಗೊಂಡು ಸಾಕ್ತಾ ಇದ್ದಾರೆ ಅಂತೇಳಿ. ಸೊ ಹಂಗಾಗಿ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ನಿಮ್ಗೆ ಯಾವುದೇ ಇರಲಿ, ಉಸ್ಮಾನಿಬಾದ್ ಅಷ್ಟೇ ಅಲ್ಲ, ಯಾವುದೇ ಬ್ರೀಡ್ ಬೇಕಾಗಿತ್ತು ಅಂದ್ರೂ ಅವ್ರೇನಂತಂದರೆ ಪ್ರೊವೈಡ್ ಮಾಡ್ತಾರೆ ನಿಮಗೆ. ಶಿರೋಯಿ ಆಗಿರ್ಬೋದು, ಬೀಟಲ್ ಆಗಿರ್ಬೋದು, ಬರ್ಬರಿ ಆಗಿರ್ಬೋದು. ಸೊ ಬಿಫೋರ್ ಆಗಿ ನೀವು ಕಾಲ್ ಮಾಡ್ಕೊಂಡು ಏನೇ ಇನ್ಫಾರ್ಮೇಷನ್ ಇದ್ದರೆ ಆರಾಮಾಗಿ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ ನಾನು. ಸೊ ವಿಡಿಯೋ ಮುಗಿಸ್ತಾ ಇದ್ದೀನಿ, ನಮಸ್ಕಾರ.